ಗ್ರಾಮ ಗ್ರಂಥಾಲಯದ ಸದುಪಯೋಗವಾಗಲಿ: ಡಾಕ್ಟರ್ ಗಿರೀಶ್ ಬದೋಲೆ. ಬೀದರ್ ಜಿಲ್ಲೆಯಲ್ಲಿ ಹುಲಸೂರು ತಾಲೂಕಿನ ಕಾದೇಪುರ್ ಗ್ರಾಮದಲ್ಲಿ ಮೊದಲ ಗ್ರಂಥಾಲಯ, ಸಿಇಓ ಗಿರೀಶ್ ಬದೋಲೆ ಹೇಳಿಕೆ. ಗ್ರಾಮೀಣ ಪ್ರದೇಶದಲ್ಲಿ ಜ್ಞಾನಾರ್ಜನೆ ಹೆಚ್ಚಿಸಲು ಗ್ರಾಮೀಣ ಗ್ರಂಥಾಲಯಗಳು ಪೂರಕವಾಗಿವೆ. ಇದರ ಸದುಪಯೋಗ ಪ್ರತಿಯೊಬ್ಬರೂ ಪಡೆದುಕೊಳ್ಳಿ ಎಂದು ಬೀದರ್ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ ಅವರು ಗ್ರಾಮಸ್ಥರಿಗೆ ತಿಳಿ ಹೇಳಿದರು. ಹುಲಸೂರು ತಾಲೂಕಿನ ಕಾದೇಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಗ್ರಾಮ ಗ್ರಂಥಾಲಯ ಉದ್ಘಾಟಿಸಿ ಮಾತನಾಡಿದ ಅವರು, ಈ ಮೊದಲು ಗ್ರಾಮ ಪಂಚಾಯತ್ ಕೇಂದ್ರ ಸ್ಥಾನದಲ್ಲಿ ಮಾತ್ರ ಗ್ರಂಥಾಲಯ ಇದ್ದವು. ಈಗ ಗ್ರಂಥಾಲಯದ ಮಹತ್ವ ಅರಿತು ಪ್ರತಿ ಹಳ್ಳಿ ಮಟ್ಟದಲ್ಲೂ ಸಹ ಗ್ರಂಥಾಲಯ ಸ್ಥಾಪಿಸಲಾಗಿದೆ. ಕಾದೇಪುರ್ ಗ್ರಂಥಾಲಯ ಬೀದರ್ ಜಿಲ್ಲೆಯ ಮೊದಲ ಗ್ರಾಮ ಗ್ರಂಥಾಲಯವಾಗಿದೆ ಎಂದು ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಗಿರೀಶ್ ಬದೋಲೆರವರು ನುಡಿದರು. ಈ ಸಂದರ್ಭದಲ್ಲಿ ಮುಚ್ಚಳಂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸೋನಿಯಾ ಸಿದ್ದಾರೂಢ್ ಪಾಟೀಲ್, ಹುಲಸೂರು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಹಾದೇವ್ ಜಮ್ಮು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಂದೀಪ್ ಬಿರಾದರ್, ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಬಸವರಾಜ್ ಬಾಲ್ಕುಂದೆ, ಗ್ರಾಮ ಪಂಚಾಯತ್ ಸದಸ್ಯರಾದ ಸಂದೀಪ್ ಬಿರಾದರ್, ರವಿ ಸಿಂಧೆ ಮತ್ತು ಕಾದೇಪುರ್ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.